ನಿಮ್ಮ ಹೆಸರು?
VK Basavaraj, Venugopalapura.
ಊರು? ಅಣ್ಣ, ಎಷ್ಟು ಹಸು ಇದೆ ನಿಮ್ದು ಒಟ್ಟಿಗೆ?
ನಮ್ಮ ಹಸುಗೆ 8 ಹಸು ಇದೆ.
8 ಹಸು ಇದೆ.
8 ಹಸು ಇದೆ.
ಮೊದಲು ಪೀಡ್ ಕೊಡ್ತಾ ಇದ್ರಿ ನೀವು?
ಮೊದಲು ಪೀಡ್ ಕೊಡ್ತಾಯಿದ್ರಿ.
ಯಾವ್ದಾದ್ರು ಕೊಡ್ತಾ ಇದ್ರಿ?
ಮೊದಲು ಡೇರಿ ಕೊಡಲ್ಲಿ ಪೀಡು, ರಾಜ್ಕುಮಾರ್ ಬೂಸ, ದಪ್ಪ, ರೆಡ್ ಕೇಕು ಕೊಡ್ತಾಯಿದ್ರಿ.
ಹಾಂ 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 ಹಾಂ
ಅದು ಕೊಡೋದಕ್ಕೆ ಅದಕ್ಕನ ಸ್ವಲ್ಪ ಇವಾಗ ಗೋವರ್ಧನ್ ನೀವು ಕೊಟ್ಟ ಮೇಲೆ, ಗೋವರ್ಧನ್ ಕೊಟ್ಟ ಮೇಲೆ ನಮ್ಮ ಡಿಗ್ರಿ ಪ್ಯಾಟು ಎಲ್ಲ ಚೆನ್ನಾಗಿದೆ, ಹಾಲು ಕೂಡ ಇಂಪ್ರೂವ್ಮೆಂಟ್ ಆಗಿದೆ, ಒಳ್ಳೆ ಹಸುನು ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹಾಂ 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 ಹಾಂ
ಅದು ಕೊಟ್ಟಾಗ ನಾವು ಕರುಗಳಿಗೂ ಕೊಡ್ತಾ ಇದ್ದೀರಿ, ಕರುಗಳು ಪರವಾಗಿಲ್ಲ.
ಹಾಂ ಹಾಂ
ಅವಕ್ಕ ಇವಕ್ಕ ಎಷ್ಟು ಡೆವಲಪ್ಮೆಂಟ್ 15 ದಿವಸ ಆಯ್ತು ಕೊಟ್ಟು, 15 ದಿವಸದಿಂದ ಪರವಾಗಿಲ್ಲ, ಡೆವಲಪ್ಮೆಂಟ್ ಇದೆ, ಹಾಲು ಚೆನ್ನಾಗಿ ಬರ್ತಾ ಇದೆ.
ಹಾಂ. ಹೌದಾ? ಹಾಲು ಮೊದಲು ಎಷ್ಟು ಲೀಟ್ರ್ ಆಗ್ತಾಯಿತ್ತು, ಇವಾಗ ಎಷ್ಟು ಲೀಟ್ರ್ ಆಗ್ತೈತೆ?
ಸರ್ ಮೊದಲು 29, 28 ಆಗ್ತಾ ಇದ್ದೀನಿ, ಇವಾಗ 38, 37 ಆಗ್ತಾ ಇದ್ದೀನಿ.
ಹಾಂ ಹಾಂ.
ಈ ಫುಡ್ ಹಾಕಿದ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ.
ಅಂದರೆ 8-9 ಲೀಟ್ರ್ ಹಾಲು ಜಾಸ್ತಿ ಆಗ್ತಾಯಿದೆ.
8-9 ಲೀಟರ್ ಹಾಲು ಜಾಸ್ತಿ ಆಗಿದೆ.
ಎಷ್ಟು ಹಸುವಿಂದ ಹಾಲು ತೆಗಿತಾ ಇದ್ದೀರಾ?
8 ಹಸು ನಿಂಕ.
8 ಹಸುವಿಂದ 8-9 ಲೀಟ್ರ್ ರೈಸ್ ಆಗೈತೆ.
ಹಾಂ ಹಾಂ 8 ಹಸು ಹಾಲು ಕೊಡ್ತಾರೆ ಸರ್.
ಅಂದರೆ ಈಗ 8 ಹಸುನೂ ಹಾಲು ಕೊಡ್ತಾ ಇದೆಯಾ? ಹಾಂ
8 ಹಸು ಹಾಲು ಕೊಡ್ತಾ ಇದ್ರೆ ಎಲ್ಲ 6 ತಿಂಗಳ 7 ತಿಂಗಳ ಪಲಗ್ಲು.
ಹಾಂ
ಅದೇ ಜಾಸ್ತಿ ಆಗಿದ್ರೆ 60-70 ಲೀಟರ್ ಹಾಲು ಹಾಕ್ತಾ ಇದ್ದೆ ನಾನು ಡೈಲಿ.
ಹಾಂ
ಇವಾಗ ಸ್ವಲ್ಪ 6-7 ತಿಂಗಳು ಪಲಗ್ಲ, ಎಲ್ಲ ಪಲಗ್ಲೆ ಹಸುಗಳು.
ಹಾಂ.
ಆ ಪಲಗ್ಲಿಗೆ ಒಂದೊಂದು ಹಸು 1.5 ಲೀಟ್ರ್ 1 ಲೀಟ್ರು ಜಾಸ್ತಿ ಆಗಿದೆ.
ಹೌದಾ?
ಹ್ಞೂ
ಸರಿ ಸರಿ. ಎಷ್ಟು ವರ್ಷದಿಂದ ನೀವು ಹಸು ಮೇಯಿಸ್ತಾ ಇದ್ದೀರಾ?
ಸರ್ 33 ವರ್ಷ. 3 ವರ್ಷ.
33 ವರ್ಷದಿಂದ ಮೇಯಿಸ್ತಾ ಇದ್ದೀರಾ.
ಹಾಂ,
33 ವರ್ಷದಿಂದ ನೀವು ಮೊದಲಿಂದ ಕೊಟ್ಟಂಗೆ ಪೀಡೆಲ್ಲ ಕೊಡ್ತಾ ಇದ್ರಿ.
ಪೀಡೆಲ್ಲ ಕೊಡ್ತಾ ಇದ್ದೀರಿ,
ಅವತ್ತಿಂದ ಈ ಥರ ನಮ್ಮ ಗೋವರ್ಧಿನಿ ಪೀಡ್ ಥರ ನಿಮ್ಗೆ ಯಾವುದೇ ಆಗಲಿ ಹಾಲು ಹೆಚ್ಚುವರಿ ಆಗಲಿ ಪ್ಯಾಟ್ ಆಗಲಿ SNF CLR ಯಾವುದು ಬಂದಿಲ್ಲ.
ಯಾವುದು ಬಂದಿಲ್ಲ ಸರ್, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್ ಇದೆ. 15 ದಿವಸದಿಂದ ಕೊಡ್ತಾ ಇದ್ವಿ.
15 ದಿವಸದಿಂದ ಕೊಡ್ತಾರೆ.
ಹಾಂ. ಒಂದೇ ಲೈನಾಗಿ ಹೇಳ್ಬೇಕಾದ್ರೆ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆ ಅದಕ್ಕೆ ಇದು ಹಾಕ್ಲಿ ಒಳ್ಳೇದು, ಒಳ್ಳೆ ಕ್ವಾಲಿಟಿ ಬರ್ತದ, ಡೈರಿಯಲ್ಲಿ ಒಳ್ಳೆ ಇಂಪ್ರೂವ್ ಆಗ್ತದ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ ಹಾಂ
ಇದನ್ನ ಮಿನರಲ್ ಮಿಕ್ಸರ್ ಏನು ಹಾಕೋಸಿಲ್ಲ, ಇದೊಂದು ಹಾಕಿದ್ರೆ ಎಲ್ಲ ಕ್ವಾಲಿಟಿನೂ ಅದರಲ್ಲಿದೆ.
ಹಾಂ
ಟ್ಯಾನಿಕ್ ನಾವು ಹಾಕೋ ಟ್ಯಾನಿಕ್ ಎಲ್ಲ ಈ ಬೂಸ ಇದರಲ್ಲಿದೆ.
ಹಾಂ
ಇದು ಒಳ್ಳೇದು ಅಂತ ನನ್ನ ಮನ್ಸಿಗೆ ನಾನು ಹೇಳ್ತಾ ಇದ್ದೀನಿ.
ಹಾಂ. ಅಲ್ಲ, ಬೇರೆ ರೈತರಿಗೆ ನೀವು ಕೊಡ್ಬೋದು ಅಂತ ಹೇಳ್ತೀರಾ?
ಬೇರೆ ಇದು ಕೊಡ್ಬೋದು ಸರ್, ಏನು ತೊಂದರೆ ಇಲ್ಲ. ಇದನ್ನಿಂಕ ಹಸು ಡೆವಲಪ್ಮೆಂಟ್ ಇದೆ, ಒಳ್ಳೆ ಇದು ಇರ್ತದ, ಚೆನ್ನಾಗಿದೆ ಫೀಡು, ಕೊಡ್ಬೋದು, ಬೇರೆ ರೈತರು ಕೊಡ್ಬೋದು ಇದನ್ನ.
ಹಾಂ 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 ಹಾಂ. ಈಗ ಮೇವು ತಿನ್ನೋದಾಗಲಿ ಅಥವಾ ನೀರು ಕುಡಿಯೋದಾಗಲಿ ಯಾವ ಥರ ಇದೆ?
ಎಲ್ಲ ಫುಲ್ಲು ನೀರು ನಾವು ಕುಡಿಯೋದಕ್ಕಿಂತ ಈ ಗೋವರ್ಧನ್ ಇತ್ತುಂದ ಒಳ್ಳೆ ನೀರು ಕುಡಿತದ, ನೀರು ಒಳ್ಳೆ ಚೆನ್ನಾಗಿ ಕುಡಿತದ, ತೊಂದರೆ ಏನಿಲ್ಲ ಸರ್.
ಹಾಂ ಹಾಂ. ಮೇವು ಸಗಣಿ ಮೊದಲು ನೀರು ನೀರು ಆಗ್ತೈತಾ ಅಥವಾ ಗಟ್ಟಿ ಆಗ್ತೈತಾ?
ಮೇವು ಚೆನ್ನಾಗಿ ತಿಂತದ ಸರ್. ಸರ್ ಮೊದಲು ಈ ಪೂಡಲ್ಲಿ ತಿನ್ನೋ ಸರ್ ಮೆತ್ತಗಾಗ್ತಾ ಇತ್ತು, ಇವಾಗ ಸ್ವಲ್ಪ ಗಟ್ಟಿ ಸ್ಟ್ರೈಟಾಗಿ ಒಳ್ಳೆ ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ, ಆರೋಗ್ಯ ಚೆನ್ನಾಗಿ ಒಳ್ಳೆ ಇದಾಗ್ತಾ ಇದೆ,
ಹಾಂ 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 ಹಾಂ. ಹಸು ಮೊದಲಿಗೆ ಇವಾಗ ಆಕ್ಟಿವಿಟಿನೂ ಚೆನ್ನಾಗೈತೆ.
ಚೆನ್ನಾಗಿ ಆಕ್ಟಿವಿಟಿನೂ ಚೆನ್ನಾಗಿದೆ.
ಹ್ಞೂ. ಈಗ ಕೊಟ್ಟಂಕ ನಿಮ್ಗೇನು ತೊಂದರೆ ಇಲ್ಲ.
ನಮಗೇನು ತೊಂದರೆ ಇಲ್ಲ ಸರ್.
ಹಾಂ, ಹಸುನು ಆರೋಗ್ಯವಾಗಿದೆ, ಹಾಲು ಹೆಚ್ಚಾಗಿದೆ.
ಹಸುನು ಆರೋಗ್ಯವಿದೆ, ಹಾಲು ಹೆಚ್ಚಾಗಿದೆ, ಕರುಗಳು ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹೇಳ್ಬೇಕು. ಹಾಂ ಹಾಂ
ಕರುಗಳು ಆ ಥರ ನೋಡು, ಕರುಗಳು ಬೇಕಾ ನೀವೇ ನೋಡಿ, ಕರುಗಳು ಕೂಡ ಡೆವಲಪ್ಮೆಂಟ್ ಇದೆ ಅವತ್ತಿನ.
ಹಾಂ. ಸರಿ ಅಣ್ಣ, ತುಂಬ thanks. ಮೊದಲಿಗೂ ನೀವು ಪೀಡು ಎಷ್ಟೊಂದು ತರ್ತಾ ಇದ್ರಿ ಒಂದು ತಿಂಗಳಿಗೆ?
ಸರ್ ಒಂದು ತಿಂಗಳಿಗೆ ಒಂದು 16 12 ಮೂಟೆ ಡಿಲಕ್ಸು, 10 ಮೂಟೆ ದಪ್ಪ, 2 ಮೂಟೆ ಇಂಡೆ ತರ್ತಾ ಇದ್ರಿ.
ಹಾಂ ಹಾಂ
ಆ ಮೊದಲು ನಮಗೆ ಈ ವೆಟ್ ಕೇಕ್ ಅನ್ನೋದು ಬರ್ತಾ ಇಲ್ಲ.
ಹಾಂ
ಬರ್ತಾ ಇಲ್ಲ ಅಂದ್ರೆ ಸರ್ ಅದು ಹಾಕ್ತಾ ಇದ್ರೆ ಅದು ಹಾಕಿ ಅಂತಂದಿಲ್ಲ, ಅರ್ಧ ಅವಕ್ಕೆ ಹಾಕಿ ಅರ್ಧ ನಮಗೆ ಸರ್, ಅರ್ಧ ಹಾಕ್ತಾ ಇದ್ರಿ.
ಹಾಂ ಹಾಂ ಹಾಂ
ಇವಾಗ 60-70 ಲೀಟರ್ ಹಾಲು ಇಡ್ತಾ ಇದ್ನಿ, ಅವಾಗ ಒಂದು 20,000 24,000 ರೂಪಾಯಿ ಫುಡ್ ಹಾಕ್ತಾ ಇದ್ನಿ, ಅಂತ ಅರ್ಧ ಅವಕ್ಕೆ ಇನ್ನೊಂದು 22,000 ನಮಗೆ ಒಳ್ಳೆ ಉಳಿತಾ ಸರ್.
ಹಾಂ ಹಾಂ ಹ್ಞೂ ಹಾಂ
ಈ ವ್ಯವಸಾಯ ಮಾಡೋಕೆ ಏನು ಉಳಿಯೋಕೆ ಆಗೋಲ್ಲ, ಉಳ್ಸೋನಲ್ಲ.
ಹಾಂ
ನಾನು ಹಸುಲಿಂಕನೇ ನಾನು ಡೆವಲಪ್ಮೆಂಟ್ ಆಗಿದ್ದು
ಹಾಂ. ಸರಿ ಸರಿ. ಈಗ ನಮ್ಮ ಪೀಳಿಗೆ ಅವ್ರ ಪೀಳಿಗೆ ರೇಟ್ ವ್ಯಾಲ್ಯೂಯೇಷನ್ ಕಡಿಮೆ ಆಗುತ್ತಾ ಜಾಸ್ತಿ ಆಗ್ತಿದೆಯಾ?
ಸರ್.
ಪರವಾಗಿಲ್ಲ, ಲೆಕ್ಕ ಹಾಕಿ ನಿಮ್ಮದು 57 ರೂಪಾಯಿ ಬೀಳ್ತದೆ ಕೆಜಿ. ಅದು 8 ಲೀಟ್ರ್ ಹಾಲು 1 ಕೆಜಿ ಅಲ್ಲ ಇಡೋದು, ಅಲ್ಲಿಗೆ ಅಲ್ಲಿಗೆ ಅದು ಸರಿ ಆಗ್ತದೆ ಸರ್.
ಹಾಂ ಹೌದು. ಹಾಂ
ಅದನ್ನೀಗ ಏನಾಗ್ತದೆ, ಇನ್ನು ನಾ ಒಂದು 5 ರೂಪಾಯಿ 6 ರೂಪಾಯಿ ಉಳೀತದೆ ನಮ್ಗೆ ಲೀಟ್ರ್ ಮ್ಯಾಗ.
ಹಾಂ ಹಾಂ
ನಿಮ್ಮ ಪೀಡು ಒಂದು 5 ರೂಪಾಯಿ ಆ ಬೂಸಾಕನೇ ಒಂದು 5-6 ರೂಪಾಯಿ ಉಳ್ಸ್ಕೊಂಬೋದು ನಾವು 1 ಲೀಟ್ರಿಗೆ, ಕಾಸು ಉಳಿತದೆ ಸರ್.
ಗೋವರ್ಧಿನಿ ಪೀಡ್ ಹಾಕಿದ್ರೆ ನಿಮ್ಮ ಕಾಸು ಉಳೀತದೆ. ಹಾಂ, ಹಸುನು ಈಗ ಸ್ವಲ್ಪ ಮಜಲ್ಸ್ ಏನಾರು ರೈಸ್ ಆಗಿರೋದು ಆ ಥರದ್ದು ಏನಾದ್ರು ಇದೆ ಮಾಂಸ ಕಣ್ಣಿಗೆ ಕಾಣಿಸ್ಕೊಂಡಂಗೆ?
ಕಾಣುತ್ತೆ ಸರ್. ಅವೆಲ್ಲ ಎಮ್ಕೆ ಬಿಟ್ಟು ಇದು ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ ಹಾಂ ಓಕೆ.
ಹ್ಞೂ.